ಆಸೆ ಇಂದಿನ ಸಂಚಿಕೆಯಲ್ಲಿ ಲಕ್ಕಿಯವರು ಊಟ ಮಾಡ್ತಾ ಹೇಳ್ತಾರೆ, ನೋಡು, ನಮ್ಮದು ಊರಲ್ಲಿ ಪೂರ್ವಕರ ಒಂದು ಜಾಗ ಇದೆ, ನನಗೆ ಯಾರ ಮಗುನ ಫಸ್ಟ್ ಹೆತ್ತು ಕೊಡ್ತಾರೋ ಅವ್ರ ಹೆಸರಿಗೆ ನಾನು ಆ ಜಾಗವನ್ನು ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ಆವಾಗ ಸೂರ್ಯ, ಮನೋಜ, ರವಿ ಎಲ್ಲರೂ ಖುಷಿ ಪಡ್ತಾರೆ. ಹೌದು, ಒಂದೇ ಸರಿ ಎಲ್ಲ ಮೂರು ಜನನು ಮಗು ಹೆತ್ಕೊಟ್ರೆ ಏನು ಮಾಡ್ತೀಯ ಅಂತ ಸೂರ್ಯ ಕೇಳಿದಾಗ, ನಾನು ಆವಾಗ ಬೇರೆ ಉಪಾಯ ಮಾಡ್ತೀನಿ ಅಂತ ಲಕ್ಕಿ ಅವರು ಹೇಳ್ತಾರೆ. ಸರಿ ಕಣೋ ರಂಗ, ನಾನು ನಾಳೆ ಊರಿಗೆ ಹೋಗ್ತೀನಿ ಅಂತ ಹೇಳ್ತಾರೆ. ಅಮ್ಮ ನಾ ಇಲ್ಲೇ ಇರಮ್ಮ ಒಂದು ವಾರ ಅಂತ ಹೇಳ್ತಾರೆ. ಏ ಇಲ್ಲ ಕಣೋ, ಕೆಲಸ ಇದೆ, ವ್ಯವಸಾಯ ಎಲ್ಲ ಇದೆ ಅಂತ ಹೇಳ್ತಾರೆ. ಹೊರಡೋದಕ್ಕೆ ಸಿದ್ಧರಾಗ್ತಾರೆ. ಅವಾಗ ಶ್ರುತಿ ಬೆಳಗಿನ ಜಾವ ಹೋಗುವಾಗ, ಅಜ್ಜಿ ಹೋಗುವಾಗ ಹೇಳ್ತಾರೆ, ಅಜ್ಜಿ ನೀವು ಇಲ್ಲೇ ಇರಿ, ನನಗೆ ಒಂದೇ ದಿನಕ್ಕೆ ನೀವು ತುಂಬ ಇಷ್ಟ ಆಗಿಬಿಟ್ರಿ ಅಂತ ಹೇಳ್ತಾರೆ. ಅವಾಗ ಶಾಂತಿ, ಶ್ರುತಿ ಇಲ್ಲೇ ಇದ್ದರೆ ಅಲ್ಲೆಲ್ಲ ವ್ಯವಸಾಯ ಮಾಡಬೇಕಮ್ಮ, ಅಲ್ಲಿ ತುಂಬ ಕೆಲಸ ಇರುತ್ತೆ ಅಮ್ಮ ಅಂತ ಶಾಂತಿಯವರು ಹೇಳ್ತಾರೆ. ಆವಾಗ ಸೂರ್ಯ, ಅಜ್ಜಿ ಲಕ್ಕಿ ನೋಡ್ದಾ, ಒಂದೇ ದಿನಕ್ಕೆ ಎಷ್ಟು ಇದಾದರೂ ನೀ ಇಲ್ಲಿ ಇರಬಾರ್ದು ಅಂತ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ ಸೂರ್ಯ. ಅವಾಗ ಏ ನಿಮ್ಮ ಅಮ್ಮನ ವಿಷಯ ನನಗೆ ಗೊತ್ತು ಬಿಡು, ಆ ಸಕ್ಕರೆ ವಿಷಯ ಅಂತ ಹೇಳ್ತಾರೆ. ಅಜ್ಜಿ ನನ್ನ ಮೇಲೆ ಕೋಪ ಇಲ್ಲ ತಾನೇ ಅಂತ ರವಿ ಕೇಳ್ತಾರೆ. ಕೋಪ ಇಲ್ಲದೆ ಇರುತ್ತೇನೋ, ನಿಮ್ಮಪ್ಪ ಆಗಿದ್ದರೆ ಆಗಿದ್ದಕ್ಕೆ ಒಳಗೆ ಕರ್ಸ್ಕೊಂಡಿದ್ದಾರೆ, ನಾನಾಗಿದ್ರೆ ಕೈ ಕಾಲು ಮುರಿದು ಬಿಡ್ತಿದ್ದೆ ಅಂತ ಹೇಳ್ತಾರೆ ಲಕ್ಕಿ. ಆಗ ಸೂರ್ಯ, ಅಜ್ಜಿ ನಾನು ಅನ್ನ ಹಿಡ್ಕೊತೀನಿ, ಕೈ ಕಾಲು ಮುರಿದು ಬಿಡು ಅಂತ ಹೇಳ್ತಾರೆ. ಏ ಆಗ ಶ್ರುತಿಗತಿ ಏನು ಅಂತ ಹೇಳ್ತಾರೆ. ಹಾಂ ಸರಿ ಅಮ್ಮ ಇಲ್ಲೇ ಇರಮ್ಮ ಅಂತ ಹೇಳ್ತಾರೆ. ಅಜ್ಜಿ ನೀವು ಒಂದೇ ದಿನಕ್ಕೆ ತುಂಬ ಇಷ್ಟ ಆಗಿಬಿಟ್ರಿ, ಇರಿ ಅಜ್ಜಿ ಅಂತ ಶ್ರುತಿ ಹೇಳ್ತಾರೆ. ಸರಿ ದಸರಾಕ್ಕೆ ನಾನು ಬರಲ್ಲ ಅಮ್ಮ ನೀನು ಕೂಟ ಅಂತ ರಂಗನಾಥ್ ಹೇಳ್ತಾರೆ. ರೀ ನೀವು ಅವ್ರ ಕೂಟ ಹೋದರೆ, ಏ ಶಾಂತಿ ನಿನ್ನ ಗಂಡ ನಿನ್ನಿಂದ ದೂರ ಮಾಡಲ್ಲ ಕಣೆ ನಾನು ಅಂತ ಲಕ್ಕಿ ಹೇಳ್ತಾರೆ. ಸರಿ ಕಣಪ್ಪ ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಲಕ್ಕಿ ಬಾ ನಾನು ನಿನ್ನ ಡ್ರಾಪ್ ಮಾಡ್ತೀನಿ ಅಂತ ಸೂರ್ಯ ಅವರು ಹೇಳ್ತಾರೆ. ಅಮ್ಮ ಏನು ಅಜ್ಜಿ ಹಿಂಗೆ ಹೇಳ್ತಾ ಇದ್ದಾರೆ ಅಂತ ಮನೋಜ್ ಹೇಳ್ತಾನೆ. ಏಯ್ ಮೀನಾ ಎಲ್ಲೋ ಸೂರ್ಯ ಅಂತ ಕೇಳಿದಾಗ, ಮೀನಾ ಒಳಗೆ ನಿನಗೇನೋ ಕೊಡಬೇಕಂತ ಅಮ್ಮ ಅಂತ ಹೇಳ್ತಾರೆ ಸೂರ್ಯ. ಹಾಂ ಸರಿ ನಾನೇ ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಏ ಏನು ಇವರು ಒಬ್ಬರೇ ಹೋಗ್ತಾ ಇದ್ದಾರೆ ಮೀನಾನ ಜೊತೆ ಮಾತಾಡೋಕ್ಕೆ ಅಂತ ಮನೋಜ್ಗೆ ಶಾಂತಿ ಹೇಳ್ತಾರೆ. ಮೀನಾ ಹತ್ರ ಬಂದು, ಏ ಸೂರ್ಯ ಜಾಸ್ತಿ ಸಾಲ ಮಾಡ್ಕೊಂಡಿದ್ದಾನೇನೆ ಅಂತ ಕೇಳ್ತಾರೆ ಲಕ್ಕಿ. ಇಲ್ಲ ಅದು ಮತ್ತೆ ಏನೇ ಮೈ ಮೇಲೆ ಒಂದು ಒಡವೆನೇ ಕಾಣಿಸ್ತಾ ಇಲ್ಲ, ಅತ್ತೆಗೆ ಕೊಟ್ಬಿಟ್ಟೆ ಅಂತ ಮೀನಾ ಅವರು ಹೇಳ್ತಾರೆ. ನೀವು ಕೊಡಿಸಿದ್ರಲ್ಲ ಬಳೆ ಜುಮ್ಕಿ ಅದೊಂದೇ ಹಾಕ್ಕೊಂಡಿದ್ದೀನಿ ಅಂತ ಮೀನಾ ಅವರು ಹೇಳ್ತಾರೆ. ಏ ಸೂರ್ಯ ಬಾರು ಇಲ್ಲಿ ಅಂತ ಕರೀತಾರೆ. ಸೂರ್ಯ ಹೋಗ್ತಾನೆ. ಅಯ್ಯೋ ಅಮ್ಮ ಏನಮ್ಮ ಜಾಗ ಅವ್ರಿಗೆ ಕೊಡಬೇಕು ಅಂತ ಮಾಡ್ತಾ ಇದ್ದಾರೋ ಏನೋ, ಒಳಗಡೆ ಈ ಒಳಗಡೆ ಏನು ನಡೆಸ್ತಾ ಇದ್ದಾರೆ ಅಮ್ಮ ಅವರು ಅಂತ ಮನೋಜ್ ಹೇಳ್ತಾನೆ. ಏ ಮನೋಜ, ನಮ್ಮಮ್ಮ ಒಂದು ಸರಿ ಮಾತು ಕೊಟ್ಟ ಮೇಲೆ ಮುಗೀತು ಕಣೋ, ಅವರೇ ಹೇಳಿದ್ದಾರಲ್ಲ ಅಂತ ಹೇಳ್ತಾರೆ ರಂಗನಾಥ್ ಅವರು. ಆಗ ಶಾಂತಿನೂ ಹಾಂ ಇಲ್ಲೇ ಹೇಳಿದ್ದಾರಲ್ಲ ಕಣೋ, ಹಾಗೆಲ್ಲ ಆಗಲ್ಲ ಸುಮ್ಮನಿರು ಅಂತ ಶಾಂತಿ ಮನೋಜ್ಗೆ ಹೇಳ್ತಾರೆ. ಇಲ್ಲಿ ಸೂರ್ಯ ಒಳಗಡೆ ಬಂದಾಗ ಠಬಾರ್ ಅಂತ ಹೊಡಿತಾರೆ ಅಜ್ಜಿ ಸೂರ್ಯಂಗೆ. ಏನೇ ಹಾಕ್ಕೊಟ್ಟೆ, ಏನೇ ಚಾಡಿ ಹೇಳಿದೆ ನೀನು ನನ್ನ ಮೇಲೆ ಅಂತ ಸೂರ್ಯ ಮೀನಾಗೆ ಕೇಳ್ತಾನೆ. ಏ ಏನು ಮಹಾಲಕ್ಷ್ಮಿ ಥರ ಇದ್ದಾಳೆ, ಏನು ಅವಳದ್ದು ನೋಡು ಅಲ್ಲಿ ಅಂತ ಅಜ್ಜಿ ಹೇಳಿದಾಗ ಎಲ್ಲ ಅಮ್ಮನಿಗೆ ಕೊಟ್ಬಿಟ್ರು ಅಂತ ಅತ್ತೆ ಕೊಟ್ಬಿಟ್ರು ಅಂತ ಮೀನಾ ಹೇಳ್ತಾರೆ, ಅಮ್ಮನಿಗೆ ಕೊಟ್ಬಿಟ್ರು ಅಂತ ಸೂರ್ಯ ಹೇಳ್ತಾರೆ. ಹೇ ಈ ಲಕ್ಕಿ ಸೊಸೆ ಲಕ್ಕಿ ಮೊಮ್ಮಗಳು ಅಂದರೆ ಏನು ಅಂದ್ಕೊಂಡೆ ನೀನು, ನಾ ಮಾಡಿಸ್ಕೊಡ್ತೀನಿ, ನನ್ನ ಹತ್ರ ದುಡ್ಡಿದೆ, ನನ್ನ ಹತ್ರ ಫಸಲು ಮಾರಿದ್ದು ದುಡ್ಡು ಬಂದಿದೆ, ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಬೇಡ ಅಜ್ಜಿ ಅಂತ ಹೇಳ್ತಾರೆ. ಇಲ್ಲ, ನಾ ಎಲ್ಲರೆದುರಿಗೂ ನನ್ನ ಗಂಡನೇ ಮಾಡಿಕೊಡ್ತಾರೆ ಅಂತ ಹೇಳಿದ್ದೀನಿ ಅಂತ ಮೀನಾ ಅವರು ಹೇಳ್ತಾರೆ. ಹಾಂ ಸರಿ ಸರಿ, ನಿನ್ನ ಹೆಂಡ್ತಿನ ಚೆನ್ನಾಗಿ ನೋಡ್ಕೊ, ಆ ಶಾಂತಿ ಇದ್ದಾಳಲ್ಲ ಭಾಳ ಡೇಂಜರು, ಹೇಗೆ ಬೇಕು ಹಾಗೆ ನಡ್ಸ್ಕೊತಾಳೆ ಮೀನಾನ ಅಂತ ಅಜ್ಜಿಯವರು ಹೇಳ್ತಾರೆ. ಬಾ ಅಜ್ಜಿ ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಸೂರ್ಯ ಹೊರಗಡೆ ಬರ್ತಾರೆ. ಶ್ರುತಿ, ಆಗಿದ್ದೀಗ ಆಗೋಯ್ತು, ನಾನು ಸೂರ್ಯಂಗೆ ಹೇಳಿದ್ದೆ, ನಿನಗೆ ಹೇಳ್ತಾ ಇದ್ದೀನಿ, ಎಲ್ಲರೂ ಒಗ್ಗಟ್ಟಿಂದ ಇರಿ ಅಂತ ಹೇಳ್ತಾರೆ. ಅವಾಗ ಶಾಂತಿ, ಏ ಏನು ಮನುಜ ನನ್ನ ಬಗ್ಗೆನೇ ಇಂಡೈರೆಕ್ಟಾಗಿ ಎಲ್ಲ ನನ್ನ ಬಗ್ಗೆನೇ ಹೇಳ್ತಾ ಇದ್ದಾರೆ ಇವರು ಅಂತ ಹೇಳ್ತಾರೆ. ಏ ರಂಗ ನೋಡು ನಿನ್ನ ಹೆಂಡ್ತಿ ಗುಣು ಗುಣು, ಏ ಅವಳಿಗೆ ಇದ್ದಿದ್ದೇ ಅಲ್ಲಮ್ಮ ನಮ್ಮ ಕಾಯಿಲೆ ಅಂತ ಹೇಳ್ತಾರೆ. ಹಾಂ ಬರ್ರಿ ಬಿಟ್ಟು ಬರ್ತೆ ಅಂತ ಸೂರ್ಯ ಹೇಳ್ತಾರೆ. ಏ ನೀ ಬರಬೇಡ ಅಂತ ಹೇಳಿದ್ನಲ್ಲೋ, ಏ ಬಸ್ ಸ್ಟ್ಯಾಂಡ್ ತನಕ ಬರ್ತೀನಿ ಬಾಲಕಿ ಅಂತ ಸೂರ್ಯ ಕರ್ಕೊಂಡು ಹೋಗ್ತಾನೆ. ಶಾಂತಿ ಹಾಲು ತೆಗೆದುಕೊಂಡು ಬರ್ತಾರೆ. ಬೇಡ ಶಾಂತಿ ಅಂತ ಹೇಳ್ತಾರೆ. ನೋಡು, ನಾನು ದುಡ್ದು 3 ಜನ ಮಕ್ಕಳನ್ನು ಸಾಕ್ತಿದ್ದೆ, ಆದರೆ 3 ಜನ ಮಕ್ಕಳು ನನ್ನನ್ನು ಸಾಕೋದಕ್ಕೆ ಲೆಕ್ಕ ಹಾಕ್ತಾ ಇದ್ದಾರೆ ಅಂತ ಶಾಂತಿ ಹೇಳಿದಾಗ ಸೂರ್ಯ ಶಾಂತಿ ಅವರಿಗೆ ರಂಗನಾಥ್ ಹೇಳಿದಾಗ ಬೇಜಾರಾಗ್ತಾರೆ ಅವರು. ರೀ ಪೆನ್ಷನ್ ದುಡ್ಡಲ್ಲಿ ಕೊಡೋಣ, ನೀವು ತೆಗೆದುಕೊಳ್ರಿ ಅಂತ ಶಾಂತಿ ಹೇಳ್ತಾರೆ. ಮನೋಜ ಒಂದು ವಾರ ನೀನು ರಜೆ ಕೇಳಪ್ಪ ಅಂತ ಹೇಳ್ತಾರೆ. ಒಂದು ವಾರ ಯಾಕೆ, ತಿಂಗಳು ರಜೆ ಹಾಕ್ತಾನೆ ಇವನು ಅಂತ ಹೇಳ್ತಾರೆ. ಅದೇನು ಮೇಲ್ ಮಾಡ್ತಾನೆ ಅಂತ ಶಾಂತಿ ಹೇಳ್ತಾರೆ. ಅಷ್ಟೊತ್ತಿಗೆ ರೋಹಿಣಿ ಬರ್ತಾಳೆ. ನೀರು ತೆಗೆದುಕೊಂಡು ಬರ್ತೀನಿ ಅಂತ ಬಂದ್ರಿ ಅಂತ ಹೇಳಿದಾಗ ಹಾಂ ಸರಿ ನಾ ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಶ್ರುತಿ ಸೊಳ್ಳೆಯನ್ನು ಸಾಯಿಸೋದು ಎಲೆಕ್ಟ್ರಿಕ್ಕು ಬ್ಯಾಡ್ಮಿಂಟನ್ ತೆಗೆದುಕೊಂಡು ಬಂದು ಸೊಳ್ಳೆನ ಹಿಡಿತಾ ಇರ್ತಾರೆ. ಅಷ್ಟೊತ್ತಿಗೆ ರಂಗನಾಥ್ ಅವರು ನೋಡಿ ಆ ಕಡೆ ತಿರುಗ್ಕೊಳ್ತಾರೆ. ಶಾಂತಿ ಅದನ್ನು ನೋಡಿ ಏನಮ್ಮ ಏನು ಏನು ಅಂತ ಇದು ಮಾಡ್ತಾ ಇರ್ತಾರೆ.
ಸೊಳ್ಳೆ ಹೊಡಿತಾ ಬರ್ತಾರೆ. ರಂಗನಾಥ್ ಅವರು ಇರುವಂತಹ ರೂಮಿಗೆ ಬರ್ತಾರೆ. ಶಾಂತಿ, ಏನಮ್ಮ ಡ್ರೆಸ್ ಇದು ಅಂತ ಹೇಳ್ತಾರೆ. ಅತ್ತೆ ನಾನು ಮಾತಾಡ್ತೀನಿ ಅಂತ ಹೇಳ್ತಾರೆ. ರೋಹಿಣಿ ಅವರು ಮಾತಾಡ್ತಾರೆ. ನಾನು ಕಂಟ್ರೋಲ್ ಮಾಡೋಕೆ ಬರಬೇಡಿ ಅಂತ ರೋಹಿಣಿಗೆ ಹೇಳ್ತಾರೆ. ಆಗ ಮೀನಾ ನಾನು ಮಾತಾಡ್ತೀನಿ ಅಂತ ಹೇಳಿ ಕೈ ಹಿಡಿದು ಕರ್ಕೊಂಡು ಹೋಗಿ ಹೇಳ್ತಾರೆ. ಅವಾಗ ಮನೋಜ ನೀರು ತೆಗೆದುಕೊಂಡು ಬರ್ತಾನೆ. ರೀ ನೀವು ಹೋಗಿ ಮನ್ಕೊಳ್ರಿ ಅಂತ ಹೇಳ್ತಾರೆ ರೋಹಿಣಿ. ಅವಾಗ ಮೀನಾ ಹೇಳ್ತಾಳೆ ಶ್ರುತಿಗೆ. ಶ್ರುತಿಗೆ ಬುದ್ಧಿವಾದ ಹೇಳಿದಾಗ ರಂಗನಾಥ್ ಅವರು ಖುಷಿಯಾಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.